ಅಘೋರಿಗಳು ಅಂತಂದ್ರೆ ಘೋರ ಅಂದ್ರೆ ಭಯ. ನೀನು ಹೇಳಿದ ನಿಮ್ಮ ನೋಡಿದ್ರೆ ಭಯ ಬರುತ್ತೆ ಅಂತ. ಘೋರ ಅಂದ್ರೆ ಭಯ, ಅಘೋರ ಅಂದ್ರೆ ಭಯ ಇಲ್ಲ ಅಂತ ಅರ್ಥ. ಅವರು ಹೆಣದ ಮಾಂಸವನ್ನು ತಿನ್ನುವುದು ನಿಜ, ಆದರೆ ಹಸಿವೆ ಬಾಯಾರಿಕೆಯಿಂದ ತಿನ್ನೋಲ್ಲ ಅದನ್ನು. ಯಾಕೆ ಅಂದ್ರೆ ಭಗವಂತ ಆಮ್ನಿಪಟೆಂಟ್, ಆಮ್ನಿ ಪ್ರೆಸೆಂಟ್, ಆಮ್ನಿಸೆನ್ಸ್ ಎಲ್ಲೆಡೆಯೂ ತುಂಬಿದ್ದಾನೆ ಅಂದಮೇಲೆ ಒಂದು ಕೊಳಕಾದ ವಸ್ತುವಿನಲ್ಲೂ ಅವನ ಅಸ್ತಿತ್ವವನ್ನು ನೋಡಬೇಕು. ಈಗ ಹೆಣ ಒಳ್ಳೆ ಊಟ ಮಾಡೋಕ್ಕೆ ಜನ ಭಯ ಪಡ್ತಾರೆ, ಇನ್ನು ಹೆಣ ತಿನ್ನೋಕ್ಕಂತೂ ಸಾಧ್ಯವಿಲ್ಲದ ಮಾತು. ಅಂತ ಕೊಳ್ತಿರೋ ಹೆಣವನ್ನು ಕೂಡ ತಿಂತಾರೆ ಅಂದರೆ ಅದು ಅಸಹ್ಯದ ಕೆಲಸ ಅಲ್ಲ, ಅದು ಕೂಡ ಸಹ್ಯ. ಅಂದರೆ ಆ ಹೆಣದಲ್ಲೂ ಕೂಡ ಪರಮಾತ್ಮನ ಒಂದು ದಿವ್ಯ ಅಂಶ ಇದೆ. ನನ್ನ ಹತ್ರ ಬಂದವರೆಲ್ಲರೂ ಭಯದಿಂದ ಮೊದಲು ಬಂದರೂ ಕೂಡ ಕಡೆಗೆ ಪ್ರೀತಿಯಿಂದ ಎಷ್ಟು ತಾದಾತ್ಮ್ಯ ಭಾವದಿಂದ ನನ್ನ ಜೊತೆ ಹೊಂದ್ಕೊಂಡ್ಬಿಡ್ತಾರೆ ಅಂದರೆ, ಹೊರಡುವಾಗ ನನ್ನ ಕಣ್ಣಲ್ಲೂ ಕಣ್ಣೀರಿರುತ್ತೆ, ಅವ್ರ ಕಣ್ಣಲ್ಲೂ ಕಣ್ಣೀರಿರುತ್ತೆ. ಈ ಕೆಲವು ಹವಾ ಅಂತೀವಿ ನಾವು, ಅಂದರೆ ಕಟ್ಟು ಕಥೆಗಳು. ಕೆಲವರು ನಾನು ನೋಡೇ ಇರಲ್ಲ, ನನ್ನ ಬಗ್ಗೆ ಪರಿಚಯವೇ ಇರಲ್ಲ. ನಾವು ಅಘೋರಿಗಳು ಅಂದ ತಕ್ಷಣ ಓ ಅಘೋರ ಸಾಧನೆ ಮಾಡೋರು, ವಾಮಾಚಾರ ಮಾಡೋರು, ಮಾಟ ಮದ್ದು ಮಾಡಿಸೋರು, ಈ ಥರದೆಲ್ಲ ತಪ್ಪು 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 ಕಲ್ಪನೆಗಳನ್ನು ಜನಗಳಲ್ಲಿ ಕೆಲವು ಹರಡಿರುತ್ತಾರೆ. ಅದರಿಂದ ಜನ ಭಯ ಪಡ್ತಿದ್ದಾರೆ ಬಿಟ್ಟರೆ ಹಾಗೆ ಭಯ ಬರುವಂಥ ವ್ಯಕ್ತಿತ್ವ ನಂದೇನೂ ಅಲ್ಲ, ಮತ್ತು ಭಯ ಪಡಿಸುವಳು ಅಲ್ಲ ನಾನು. ನನ್ನನ್ನು ನೋಡಿ ಭಯ ಪಡುವಂಥ ವಿಷಯ ನನ್ನಲ್ಲಿ ಏನೂ ಇಲ್ಲ ಪುಟ್ಟ. ಯಾರಿಗಾದ್ರೂ ಭಯ ಬಂದಿದ್ರೆ ಮಾತ್ರ ಜರೂರು ಆ ಭಯವಂತ ನಾನು ನಿವಾರಣೆ ಮಾಡ್ತೀನಿ.